ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಇಂದು ಪುರುಷರ ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗ್ತಿದೆ. ಕಾರಣ ಏನು ಗೊತ್ತಾ? ಒತ್ತಡ, ಜಂಕ್ ಫುಡ್, ಸಿಗರೇಟ್, ಮದ್ಯ ಮತ್ತು ಚಳಿಗಾಲವು. ಹೌದು, ಚಳಿಗಾಲದಲ್ಲಿ ವಿಟಮಿನ್ D ಕಡಿಮೆ, ವ್ಯಾಯಾಮ ಕಡಿಮೆ, ತೂಕ ಹೆಚ್ಚು, ಇವೆಲ್ಲವೂ ಪುರುಷರ ಫಲವತ್ತತೆಯನ್ನು ಕಡಿಮೆ ಮಾಡುತ್ತದೆ. WHO ಪ್ರಕಾರ ಒಬ್ಬ ಪುರುಷನ ವೀರ್ಯದಲ್ಲಿ ಪ್ರತಿ ಮಿಲಿಲೀಟರ್ಗೆ 15 ಮಿಲಿಗಿಂತ ಹೆಚ್ಚು ವೀರ್ಯಾಣುಗಳಿರಬೇಕು. ಅದಕ್ಕಿಂತ ಕಡಿಮೆ ಅಂದ್ರೆ ಸಮಸ್ಯೆಯಾಗುತ್ತದೆ. ಹೀಗಾದ್ರೆ ಏನು ಮಾಡಬೇಕು? ದಿನಕ್ಕೆ 20 ನಿಮಿಷ ಬಿಸಿಲಿನಲ್ಲಿ ಕಾಲ ಕಳೆಯಿರಿ. ಜಂಕ್ ಫುಡ್, ಮದ್ಯ, ಸಿಗರೇಟ್ನಿಂದ ದೂರವಿರಿ. ಬಾದಾಮಿ, ವಾಲ್ನಟ್, ತಾಜಾ ಹಣ್ಣು, ತರಕಾರಿ ಹೆಚ್ಚಾಗಿ ತಿನ್ನಿ. ಬಿಗಿಯಾದ ಬಟ್ಟೆಯನ್ನ ಧರಿಸುವುದು ತಪ್ಪಿಸಿ. ಸ್ವಲ್ಪ ವ್ಯಾಯಾಮ ಮಾಡಿ. ಸಣ್ಣ ಬದಲಾವಣೆ ದೊಡ್ಡ ಪರಿಣಾಮ. ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.